ನಮಸ್ತೆ, ನಾವು ವಿವೇಕಾನಂದ ಮಹಿಳಾ ಡಿಗ್ರಿ ಕಾಲೇಜಿಂದ ಮಾತಾಡ್ತಾ ಕೇಳ್ತಾ ಇರೋದು. ಮಕ್ಕಳಿಗೆ ಇವತ್ತು ಏನ್ ಅವರ ಅನಿಸಿಕೆ ಅನ್ಸುತ್ತೆ ಕಾಲೇಜ್ ಬಗ್ಗೆ ಮಾತ್ ಕೇಳೋಣ.
ನನ್ನ ಹೆಸರು ಸಂಗೀತ. ನಾನು ಸೆಕೆಂಡ್ ಬಿ ಕಾಮ್ನಲ್ಲಿ ಓದ್ತಾ ಇದ್ದೀನಿ. ನಾನು ವಿವೇಕಾನಂದ ಮಹಿಳಾ ಪದವಿ ಪೂರ್ವ ಕಾಲೇಜಿಗೆ ಯಾಕೆ ಸೇರ್ಕೊಂಡೆ ಅಂದ್ರೆ, ಇಲ್ಲಿ ಎಜುಕೇಶನ್ ಸಿಸ್ಟಮ್ ಚೆನ್ನಾಗಿದೆ ಹಾಗೂ ಕೋಚಿಂಗ್ ಸಹ ಚೆನ್ನಾಗಿ ಕೊಡ್ತಾ ಇದ್ದಾರೆ. ಮಕ್ಕಳಿಗೆ ಅರ್ಥ ಆಗೋ ರೀತಿಯಲ್ಲಿ, ಆ ತರ ಅರ್ಥ ಆಗೋ ರೀತಿಯಲ್ಲಿ ಹೇಳ್ಕೊಂಡ್ ಕೊಡ್ತಿದ್ದಾರೆ. ಮತ್ತೀಗ ಯಾವುದೇ ರೀತಿ ಎಕ್ಸಾಮ್ ಬಂದ್ರುನು ಅದಕ್ಕೆ ತುಂಬಾ ಸಪೋರ್ಟಿವ್ ಆಗಿ ನಿಂತ್ಕೊಂತಾರೆ. ಮತ್ತೀಗ ಬೇರೆ ಕಾಲೇಜಿಗೆ ಹೋಲ್ಸ್ಕೊಂಡ್ರೆ ಈ ಕಾಲೇಜಿನಲ್ಲಿ ತುಂಬಾ ಕಡಿಮೆ ಹಣದಿಂದ ಮ- ಹೆಣ್ಣು ಮಕ್ಕಳಿಗಂತಾನೆ ಕುಡ್ ಕಡಿಮೆ ದುಡ್ಡು ಇಸ್ಕೊಂಡು ಅವರಿಗೆ ಒಳ್ಳೆ ಎಜುಕೇಶನ್ನ ಕೊಡ್ತಾ ಇದ್ದಾರೆ. ಇಲ್ಲಿಗೆ ಬಂದು ಎಲ್ಲಾ ಮಕ್ಕಳು, ಹೆಣ್ಣು ಮಕ್ಕಳಿಗೆ ಸೇಫ್ಟಿ ಸಹ ಇದೆ. ಇಲ್ಲೇ ಬಂದು ಸೇರ್ಕೊಳ್ಳಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ಧನ್ಯವಾದ ಸಂಗೀತ.
Uh, myself, Amita Shruti C M. I'm pursuing my degree in Vivekananda Women's Degree College. Um, actually, I don't want to advertise by only saying positive things about my college. Initially, when I s- came to this college, I thought it was very small and uh, I didn't have any clarity about the way they teach us. But now, actually, they're teaching very well, and compared to other colleges, it is going really well. Thank you.
So ಮತ್ತೊಬ್ಬ ವಿದ್ಯಾರ್ಥಿನ ವಿದ್ಯಾರ್ಥಿನಿಗೆ ಈ ಕಾಲೇಜಿನ ಒಪಿನಿಯನ್ ಕೇಳೋಣ. ಲತಾ ಅಂತ, second year B com. Lata, ನಿಮ್ಗೆ ಏನ್ ಅನ್ಸುತ್ತೆ ಈ ಕಾಲೇಜಿನ ಬಗ್ಗೆ?
ನಮ್ಮ ಕಾಲೇಜಿನ ಬಗ್ಗೆ ಬರೀ ಎಜುಕೇಶನ್ ಅಲ್ಲ ಮ್ಯಾಮ್, ಕಮ್ಮಿ ಆ, ಕಮ್ಮಿ ಫೀಸಲ್ಲಿ ಬರೀ ಎಜುಕೇಶನ್ ಅಲ್ಲ, ಸ್ಪೋರ್ಟ್ಸ್ ಇದೆ. ಮತ್ತೆ ಎಷ್ಟೊಂದ್ ಥರ ಸ್ಪೋರ್ಟ್ಸ್, ಥ್ರೋಬಾಲ್ ಇರ್ಬೋದು, ಖೋಖೋ ಇರ್ಬೋದು. ಆ, ಮತ್ತೆ students learn with comfort and confidence ಅಂತ ಹೇಳ್ಬೋದು ನಮ್ಮ ಕಾಲೇಜಲ್ಲಿ.
Okay.
ಮತ್ತೆ ಸ್ಟೂಡೆಂಟ್ಸ್ ಜಾಸ್ತಿ ಸ್ಕೋ ಸ್ಕೋರ್ಸು ಜಾಸ್ತಿ ಇದೆ. ಅಂದ್ರೆ ಗೋಲ್ಡ್ ಮೆಡಲ್ಸ್ ತಗೊಂಡಿರೋ ಸ್ಟೂಡೆಂಟ್ಸು ಇದ್ದಾರೆ ನಮ್ಮ ಕಾಲೇಜಲ್ಲಿ. ಮತ್ತೆ ಎಕ್ಸಾಮ್ ಟೈಮಲ್ಲಿ ನಮ್ಗೆ ಕನ್ಫ್ಯೂಷನ್ ಆಗಲ್ಲ. ಮತ್ತೆ ಆರಾಮಾಗಿ ಎಷ್ಟು ಸ್ಟಡಿ ಹಾಲಿಡೇಸ್ ಕೊಟ್ಟಿದ್ರು ಸಹ ನಾವು ಅಷ್ಟ್ ಅಂದ್ರೆ ಅಷ್ಟು ಭಯ ಪಡೋದಿಲ್ಲ.
Everyone. I am myself Hema M. Thank you for giving me this opportunity to introduce our college. I am from Vivekananda Degree College for Women. All teachings are very good and I am very comfortable. And I am very comfortable. All can join and visit our college. Our college facilities are very good and no need to worry about any ragging. Uh, especially this is for our uh, only girls and this is for women's college. Visit our college. Thank you.
ಈಗ ಮತ್ತೊಬ್ಬ ವಿದ್ಯಾರ್ಥಿನಿ ರೂಪಶ್ರೀ ಬಿ ಎ ಓದ್ತಿದ್ದಾಳೆ. ರೂಪಶ್ರೀ, ನಿಂಗೆ ಏನ್ ಅನ್ಸುತ್ತೆ ಈ ಕಾಲೇಜ್ ಬಗ್ಗೆ?
ಈ ಕಾಲೇಜ್ ಬಗ್ಗೆ ಹೇಳಕ್ ನಂಗೆ ಸ್ವಲ್ಪ ತುಂಬಾ ಜಾಸ್ತಿ ಖುಷಿ ಆಗುತ್ತೆ. ಯಾಕಂದ್ರೆ ಫಸ್ಟ್ ಪಿ ಯು ಇಂದಾನು ಇದೇ ಕಾಲೇಜಲ್ಲೇ ಓದ್ತಾ ಇದ್ದೀನಿ ನಾನು. ಇದೊಂಥರ ನಮ್ಗೆ ತವ್ರ ಮನೆ ಫೀಲ್ ಆಗುತ್ತೆ ಬಂದ್ರೆ. ನಮ್ ಟೀಚರ್ಸ್ ಎಲ್ಲ ನಮ್ ಜೊತೆಗೆ ಅಷ್ಟೇ ಕ್ಲೋಸ್ ಆಗಿರ್ತಾರೆ. ಚೆನ್ನಾಗಿ ಲೆಸನ್ಸ್ ಎಲ್ಲ ಮಾಡ್ಕೊಂಡ್ ಕೊಡ್ತಾರೆ, ಸ್ಕಾಲರ್ಶಿಪ್ ಕೊಡಿಸ್ತಾರೆ. ಅದೇ ಅದೇ ಸ್ಕಾಲರ್ಶಿಪ್ ಅಲ್ಲೇ ನಾವು ಓದ್ಕೋಬಹುದು, ಅಷ್ಟೊಂದ್ ದುಡ್ಡು ಬರುತ್ತೆ ಇಲ್ಲಿ. ಮತ್ತೆ ಜಾಬ್ ಕೂಡ ಕೊಡಿಸ್ತಾರೆ.
ಹ್ಮ್ ಅಂದ್ರೆ ಇವಾಗ ಜ- ಜಾಸ್ತಿ ಓದಕ್ ಆಗದೆ ಇರೋರು, ದುಡ್ಡಿಲ್ದೇ ಇರೋರ್ಗೆ ಇಲ್ಲಿ ಪಾರ್ಟ್ ಟೈಮ್ ಎಲ್ಲ ಕೊಡಿಸ್ತಾರೆ, ಅದನ್ನು ಮಾಡ್ಕೊಂಡು ಓದ್ಬೋದು. ಹೆಂಗ್ ಓದ್ತೀವಿ ಅಂದ್ರೆ ಇಲ್ಲೇ ಸ್ಟೂಡೆಂಟ್ ಆದವ್ರಿಗೆ ಇದೇ ಕಾಲೇಜಲ್ಲಿ ಟೀಚರ್ಸ್ ಆಗಿದ್ದಾರೆ. ಮತ್ತೆ ಎನ್ ಎಸ್ ಎಸ್ ಕ್ಯಾಂಪ್ ಇದೆ. ಎಲ್ಲಾ ರೀತಿಲೂ ಬೆಸ್ಟ್ ಕಾಲೇಜ್. ಅದರಲ್ಲೂ ವುಮೆನ್ಸ್ ಕಾಲೇಜಲ್ಲಿ ಇದು ನಂಬರ್ ಒನ್ ಕಾಲೇಜ್ ಅಂತ ನನಗೆ.
So Pooja second B com ವಿದ್ಯಾರ್ಥಿನಿ ನಮ್ ಜೊತೆ ಇದ್ದಾರೆ. ಸೊ ಕಾಲೇಜ್ ಬಗ್ಗೆ ಮಾತಾಡೋದಕ್ಕೆ ಇಷ್ಟಪಡ್ತಿದ್ದಾರೆ. ಪೂಜಾ, ಹೇಳು ಪೂಜಾ.
ನಮ್ ಕಾಲೇಜಲ್ಲಿ ಎಜುಕೇಶನ್ ಮಾತ್ರ ಅಂತ ಅಲ್ಲ, ಇವಾಗ ನಮಗೆ ಬೇಗ ಟೈಮಿಂಗ್ಸ್ ಇರೋದ್ರಿಂದ ಏಟ್ ಓ ಕ್ಲಾಕ್ ಇಂದ ಟೂ ಓ ಕ್ಲಾಕ್ ಅಷ್ಟೇ ನಮ್ ಕಾಲೇಜ್ ಟೈಮಿಂಗ್ಸ್ ಇರೋದ್ರಿಂದ ನಾವು ಪಾರ್ಟ್ ಟೈಮ್ ಜಾಬ್ಗೂ ಹೋಗ್ಬೋದು. ಅದರಿಂದ ನಮಗೆ ತುಂಬಾ ಈಸಿ ಆಗ್ತಿದೆ. ನಾವ್ ಅಲ್ಲಿ ಬರೀ ಓದ್ಬೇಕು ಅನ್ನೋ ತಲೆನೋವು ಇರಲ್ಲ. ನಮಗೆ ಕಲ್ಚರಲ್ ಆಕ್ಟಿವಿಟೀಸ್ ಗಳಿರುತ್ತೆ, ಗೇಮ್ಸ್ ಇರತ್ತೆ, ಎನ್ ಎಸ್ ಎಸ್ ಇಂದ ಇರುತ್ತೆ. ಅದ್ರಿಂದ ನಮ್ಗೆ ಈ ಕಾಲೇಜಿಂದ ತುಂಬಾ ಒಳ್ಳೇದಾಗ್ತಾ ಇದೆ.
ಓಕೆ, ಸೊ ಪೂಜನ್ ಪ್ರಕಾರ ಅವಳು ಕಾಲೇಜ್ ಅಲ್ಲದೆ ಜಾಬ್ಗೂ ಹೋಗಿ ಕಲ್ಚರ್ ಆಕ್ಟಿವಿಟೀಸು ಮಾಡ್ಕೊಳ್ತಿದ್ದಾಳೆ. So thank you so much Pooja.
Thank you ma'am.
The B A Divyadharshini ಅವರಿದ್ದಾರೆ. ಸೊ ದಿವ್ಯದರ್ಶಿನಿ, ನಿಂಗೆ ಕಾಲೇಜ್ ಬಗ್ಗೆ ಮತ್ತೆ ಕಾಲೇಜ್ ಒಪಿನಿಯನ್ಸ್ ಏನೇನ್ ಅನ್ಸುತ್ತೆ ಅದನ್ನ?
ನಮ್ಮ ಕಾಲೇಜ್ ಬಗ್ಗೆ ಹೇಳ್ಬೇಕಂತಂದ್ರೆ ತುಂಬಾ ಒಳ್ಳೆ ಫೆಸಿಲಿಟೀಸ್ ಇದೆ.
ಹ್ಮ್.
ಟೀಚರ್ಸ್ ಅಷ್ಟು ಫ್ರೆಂಡ್ಸ್ ಥರನೇ ನಮ್ಮ ಜೊತೆ ಟ್ರೀಟ್ ಮಾಡ್ಕೊಂಡು ಎಲ್ಲಾನು ಹೇಳ್ಕೊಂಡು ಕೊಡ್ತಾರೆ. ಮತ್ತೆ ಸ್ಕಾಲರ್ಶಿಪ್ ಬಗ್ಗೆ ಹೇಳ್ಬೇಕು ಅಂತಂದ್ರೆ ಎರಡು ಸಾ ಫ್ರಮ್ ಟೂ ಇಯರ್ಸ್ ಇಂದ ಸ್ಕಾಲರ್ಶಿಪ್ ಅಪ್ಲೈ ಮಾಡಿ ನಂಗೆ ಅಮೌಂಟು ರಿಸೀವ್ ಆಗಿದೆ.
ಹ್ಮ್.
ಎಲ್ಲ ಥರ ಸ್ಕಾಲರ್ಶಿಪ್ ಅಪ್ಲೈ ಮಾಡಿ ರಿಸೀವ್ ಮಾಡಿ. ಸೊ ಮ್ಯಾಮ್ ಸುಶೀಲಾ ಮ್ಯಾಮ್ ನಂಗೆ ತುಂಬ ಸ್ಕಾಲರ್ಶಿಪ್ ಬಗ್ಗೆ ಹೇಳಿ, ಅವರು ಸ್ಕಾಲರ್ಶಿಪ್ ಏನೇನೈತೆ, ಅದು ಹೆಂಗೆ ಅಪ್ಲೈ ಮಾಡೋದಂತ ಎಲ್ಲ ಹೇಳ್ಕೊಟ್ಟು ಅಪ್ಲೈ ಮಾಡಿಸಿ ಇವತ್ತಿಗೂ ನಾನು ಅಮೌಂಟ್ ರಿಸೀವ್ ಮಾಡ್ತಾನೆ ಇದ್ದೀನಿ.
ಹ್ಮ್. ಹ್ಮ್.
ಅಷ್ಟೇ.
ಇದು ನಿಮ್ಗೆ ಎಜುಕೇಶನ್ಗೆ ಫೀಸ್ಗೆ ಪೇ ಮಾಡೋದಕ್ಕೆ ಈಸಿ ಆಗ್ತಿದೆ.
ಹಾಂ ಮ್ಯಾಮ್.
ಸೊ ಕಡಿಮೆ ಫೀಸ್ ಅಲ್ಲದೆ ಸೊ ಸ್ಕಾಲರ್ಶಿಪ್ ನ ತಗೊಂಡು ನೀವು ಇಲ್ಲಿ ಒಳ್ಳೆ ವಿದ್ಯಾಭ್ಯಾಸನ ಪಡ್ಕೊಳ್ತಾ ಇದ್ದೀರಾ.
Yes ma'am.
Okay, thank you. So next I will go to the B C A student Pallavi. She share the opinion about the college. So what is your opinion, Pallavi?
Hello, my name is Priya. I am studying in B C A. Actually, I am a new student for this college. Uh, like when I joined this college, uh, I was nervous, but all the teachers made me uh, like comfortable. They took personal care. And uh, one more advantage in this college is that um, there is a high um lab facilities uh, wherein all the systems have uh, updated softwares. Thank you.
Okay, thank you Pallavi. So ಮತ್ತೊಬ್ಬ ವಿದ್ಯಾರ್ಥಿ ಮಹಾಲಕ್ಷ್ಮಿ ಬಿಕಾಮ್ ಇಂದ. ಸೊ ಈ ಬಿಕಾ ಇವಳು ಬಿಕಾಮ್ ಇಂದಾನೆ ಅಲ್ಲ, ಪಿ ಯು ಸಿ ಇಂದ ನಮ್ ಕಾಲೇಜಲ್ಲೇ ಓದ್ತಿದ್ದಾರೆ. ಇವ್ರ ಒಪಿನಿಯನ್ ಕೇಳೋಣ. ಮಹಾಲಕ್ಷ್ಮಿ, ನಿಂಗೆ ಏನ್ ಅನ್ಸ್ತಾ ಇದೆ ಕಾಲೇಜ್ ಬಗ್ಗೆ?
ಮ್ಯಾಮ್, ನಾನು ಫಸ್ಟು ಟೆಂತು ಗೌರ್ಮೆಂಟ್ ಸ್ಕೂಲಲ್ಲಿ ಪಾಸ್ ಆಗಿ ಬಂದೆ. ಪಿ ಯು ಸಿಲಿ ಬಂದಾಗ ನಾನು ಎಲ್ಲ ಟೀಚರ್ಸು ಎಂಕರೇಜ್ ಮಾಡಿದ್ರು, ನೀನು ಇನ್ನೂ ಮಾರ್ಕ್ಸ್ ತೆಗಿಬೋದು ಅಂತ. ಹಾಗೆ ಅವ್ರು ಎಂಕರೇಜ್ ಮಾಡಿದ್ದು ನನ್ನ ಎಫರ್ಟ್ಸು ಸೇರಿ ಡಿಸ್ಟಿಂಕ್ಷನು ಬಂದೆ. ಅದೇ ಪ್ರಕಾರ ನನಗೆ ಡಿಗ್ರಿಲೂ ಸೀಟ್ ಸಿಕ್ತು, ಅದೇ ಕನ್ಸೆಷನು ಕೊಟ್ಟರು. ಈಗ ಡಿಗ್ರಿಲೂ ಚೆನ್ನಾಗಿದೆ, ಡಿಸಿಪ್ಲಿನ್ ಕಲಿಸ್ತಾರೆ, ಟೈಮ್ ಪಂಕ್ಚುಯಾಲಿಟಿ ಸ್ಟಾಫಿಂದ ಹಿಡಿದು ಸ್ಟೂಡೆಂಟ್ಸ್ ಗಂಟ ಪ್ರತಿಯೊಬ್ಬರಿಗೂ ಟೈಮ್ ಪಂಕ್ಚುಯಾಲಿಟಿ ಇರುತ್ತೆ. ಎಲ್ಲ ಎಕ್ಸ್ಪೀರಿಯನ್ಸ್ ಟೀಚರ್ಸ್ ಇರೋದ್ರಿಂದ ಯಾವುದೇ ಥರ ಸಿಲೆಬಸ್ ಚೇಂಜ್ ಆದರೂ ನಮಗೆ ಭಯ ಇರಲ್ಲ, ಎಲ್ಲ ಕಾನ್ಫಿಡೆಂಟಾಗಿ ಬರಿಬೋದು.
Okay, thank you.